Audio Jungle.
ತಾಲೂಕಿನ ಹೆತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆತ್ತೂರು ಗ್ರಾಮದ ಬಿ ಬ್ಲಾಕ್ ಪರಿಶಿಷ್ಟ ಜಾತಿ ಹಾಗೂ ಇತರ ಸಮುದಾಯದವರು ವಾಸವಾಗಿರುವ ಬಡಾವಣೆಗೆ ಕಳೆದ ಒಂದು ವಾರದಿಂದ ಕುಡಿಯುವ ನೀರು ಬಿಡದೆ ಗ್ರಾಮಸ್ಥರು ಮಳೆ ನೀರನ್ನು ಅವಲಂಬಿಸಿಕೊಂಡು ಕುಡಿಯಲು ಹಾಗೂ ಅಡಿಗೆ ಇತರೆ ಚಟುವಟಿಕೆಗಳಿಗೆ ಬಳಸುವಂತಹ ಪರಿಸ್ಥಿತಿ ಎದುರಾಗಿದೆ. ಸಕಲೇಶಪುರ ತಾಲೂಕಿನ ಹೆತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆತ್ತೂರು ಗ್ರಾಮದ ಬಿ ಬ್ಲಾಕ್ ಪರಿಶಿಷ್ಟ ಜಾತಿ ಹಾಗೂ ಇತರ ಸಮುದಾಯದವರು ವಾಸವಾಗಿರುವ ಬಡಾವಣೆಗೆ ಕಳೆದ ಒಂದು ವಾರದಿಂದ ಕುಡಿಯುವ ನೀರು ಬಿಡದೆ ಗ್ರಾಮಸ್ಥರು ಮಳೆ ನೀರನ್ನು ಅವಲಂಬಿಸಿಕೊಂಡು ಕುಡಿಯಲು ಹಾಗೂ ಅಡಿಗೆ ಇತರೆ ಚಟುವಟಿಕೆಗಳಿಗೆ ಬಳಸುವಂತಹ ಪರಿಸ್ಥಿತಿ ಎದುರಾಗಿದೆ. ಮಳೆ ನೀರು ಕುಡಿದು ಕೆಲವರಿಗೆ ಆರೋಗ್ಯ ಸಮಸ್ಯೆ ಕೂಡ ಎದುರಾಗಿರುವ ಸಾಧ್ಯತೆ ಇರುವ ಕಾರಣ ಕೂಡಲೇ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಬಡಾವಣೆಗೆ ನೀರು ಪೂರೈಸಬೇಕು ಎಂದು ಮಹಿಳಾ ಸಾಮಾಜಿಕ ಹೋರಾಟಗಾರ್ತಿ ಪ್ರಮೀಳಾ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ದೇವಕಿ, ಜಯಲಕ್ಷ್ಮಿ, ರೇಖಾ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. T V forty six Malenadu news, Sakleshpur.
ನಾವು ಲೇಡೀಸ್ಗಳು ಎಲ್ಲರೂ ಇದೀವಿ. ನಾವೇನು ಒಬ್ಬೊಬ್ರೆ ವಿಡಿಯೋ ಮಾಡ್ತಿಲ್ಲ, ಎಲ್ಲರ ಮನೇಲೂ ಎಲ್ಲರ ಮನೆಗೂ ನೀರಿನ ಸಮಸ್ಯೆ ಆಗಿ ನನಗೂ ಬೇಸತ್ತು ಹೋಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾವು ನೀರು ನೀರ್ ಕುಡಿಬೇಕು, ಕುಡಿಬಾರ್ದು, ಆರೋಗ್ಯ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ ಅಂತ ನೀವೇಗಳೇ ನಮಗೆ ಹೇಳಿ, ನೀವೇ ನಮಗೆ ಪರಿಹಾರ ಕೊಡಿಸ್ಬೇಕು ಅಧಿಕಾರಿಗಳೇ. ಅದೇನು ಸೂಕ್ತ ಪರಿಹಾರ ಅದೇನು ಕೊಡ್ತೀರಿ? ನಮ್ಮ ಹೆತ್ತೂರು ಗ್ರಾಮ ಪಂಚಾಯತಿಯಿಂದ ನಮಗೆ ನೀರ್ ಬಿಡಲ್ಲ, ಹಂಗಾಗಿ ಬಹಳ ಸಮಸ್ಯೆಗಳಾಗೈತೆ ನಮಗೆ ನೀರಿಗೆ. ಕೇಳಕ್ ಹೋದ್ರು ಒಬ್ರು ನಮ್ಮ ಮಾತ ನಮ್ ಮಾತನ್ನೇ ಕೇಳೋರ್ ಯಾರು ಇಲ್ಲ. ಪಂಚಾಯತಿ ಒಳಗಡೆ ನಮ್ಮ ಮಾತು ಕೇಳೋರ್ ಯಾರು ಇಲ್ಲ. ನಾನು ತುಂಬಾ ಸಲ ನಾನು ಫೋನ್ ಮಾಡೀನಿ, ಎಲ್ರಿಗೂ ನಾನು ಫೋನ್ ಮಾಡೀನಿ. ಫೋನ್ ಮಾಡಿ ಕೇಳೀನಿ, ನೀರ್ ಬಿಡಿ ನೀರ್ ಬಿಡಿ ಅಂತ. ನೀರ್ ಬಿಡಿ ಅಂದ್ರೆ ನಾವ್ ಬಿಡಲ್ಲ, ಇವಾಗ ಬಿಡಲ್ಲ, ನಾಳೆ ಬಿಡಲ್ಲ ಅಂತಾರೆ ನೀರ್ ಬಿಡೋರು.
ನಾಳೆ ಬಿಡ್ತೀನಿ ನಾಳೆ ಬಿಡ್ತೀನಿ, ಕರೆಂಟ್ ಇಲ್ಲ, ಏನಾರು ಸಮಸ್ಯೆ ಇಲ್ಲ, ನಾವು ಬಾವಿಗೆ ಹೋಗಿವಿ ಅಲ್ಲಿ ಹೋಗಿವಿ.
ನಾ ಬಾವಿಗಳಲ್ಲಾರು ತಂದ್ಕೊಳ್ಳೋಣಂದ್ರೆ ಒಂದು ಬಾವಿನೂ ಸರಿ ಇಲ್ಲ. ಒಂದ್ ಐದರಿಂದ ಆರ್ ಬಾವಿ ಇದಾವೆ, ಆದ್ರೂ ಒಂದು ಬಾವಿನೂ ಸರಿ ಇಲ್ಲ, ಒಂದ್ ಬಾವಿನೂ ಕ್ಲೀನ್ ಮಾಡ್ತಿಲ್ಲ.
ಬಾವಿನೂ ತೋರ್ಸಿಲ್ವಲ್ಲ, ಏನಕ್ಕಾದ್ರೆ ನೀರ್ ಕುಡಿಯೋಣ ಅನ್ಕಾರೆ ಬಾವಿ ತೋರ್ಸುತ್ತಾ?
ಹ್ಮ್ ಮಾತಾಡ್ರ, ಮಾತಾಡಿ.
ಬಾವಿ ತೋರ್ಸಿಲ್ವಲ್ಲ, ಬಾವಿ ತೋರ್ಸಿ ನೀರ್ನಾರು ಕುಡಿಬೋದ?
ನೀವ್ ಬಾವಿ ನೀರಾದ್ರೂ ಕುಡಿತೀರಾ?
ಕುಡಿಯೋ ನೀರಿಗೂ ಹಿಂಗ್ ಮಾಡ್ತಾರಲ್ಲ, ಏ ನೀರ್ನ ಬಿಟ್ಟಿಲ್ವಲ್ಲ ನಮಿಗೂ ಕೂಡವ.
ಏನ್ ಮಾತಾಡಿ ಅಂತೀರಾ? ನೀವ್ ನೀರ್ ಕುಡಿತೀರಾ?
ನಮಗ್ ನೀರ್ ಬಿಡ್ಬೇಕು. ಕರೆಂಟ್ ಇಲ್ಲ ಅಂತಾರೆ, ಇಲ್ಲ ನಾವ್ ಅಲ್ಲಿ ಹೋಗಿವಿ ಇಲ್ಲಿ ಹೋಗಿವಿ ಅಂತ ಹೇಳ್ತಾರೆ.
ನಾವ್ ಇವೇ ನೀರ್ ಅನ್ಕೊಂತೀವಿ,
ಎಲ್ಲಾರು ಹೋಗ್ಲಿ, ನಮಗ್ ನೀರ್ ಬಿಡ್ಬೇಕಷ್ಟೇ.
ನಮಗ್ ಇವೇ ನೀರ್ ತಗೊಂಡೋಗ್ ಕುಡಿತಾರ ಮರಗಿತ್ತು.
ಈ ಮಳೆ ನೀರ್ ಕುಡಿಬೋದಾ? ಮಾವಿನ ಎಲೆಲ್ಲ ಬೀಳ್ತವೆ, ಹಲಸಿನ ಎಲೆ ಏನಾರು ಬೀಳ್ತವೆ, ಗಂಟ್ಲು ಕಟ್ಟಂಗಾತು. ಆಮೇಲೆ ಡೆಂಗಿ ಜ್ವರ ಅಂತಾರೆ ಮೊದ್ಲೇ ಬೇರೆ ಎಲ್ಲ ಕಡೆಗೂ ಅವ್ರುವೆ. ನಮಗೀಗ ಸಮಸ್ಯೆಗಳಂದ್ರೆ ನೀರ್ ಬಿಡ್ಬೇಕು ಅಷ್ಟೇ, ನಮಗೆ ಅದೆಲ್ಲ ಗೊತ್ತಿಲ್ಲ. ಇಲ್ಲ ಬಿಡಕ್ಲ ಅಂದ್ರೆ ಪಂಚಾಯತಿಂದ ನಾವು ಏನಾದ್ರು ಹೇಳ್ಬೇಕು. ಮಾತಾಡ್ರ ನೀವ್ ಯಾರಾದ್ರು ಸುಮ್ಮನೆ ಕುತ್ಕೊಂಡು ನೀರ್ ಬೇಡ ನೋಡ್ರಿ ನಿಮಗೆ ಯಾರಿಗೂ. ನೀವು ಮಳೆ ನೀರ್ನ ಕುಡಿತೀರಾ, ಗಂಟ್ಲು ಕಟ್ಟಂಗ್ ಹಾಕಲ್ಲ, ಮಾತಾಡಿ. ಅವ್ರ ಹತ್ರನೇ ಬಿಟ್ರೆ ಈಗ ಎಲ್ಲರಿಗೂ ನೀರು ಅಂತಿದ್ಮೇಲೆ ಕುಡಿಯೋ ನೀರ್ ಎಲ್ಲ ಸಮಸ್ಯೆ. ಬಾವಿ ಚೆನ್ನಾಗಿದ್ದ ಹೋಗ್ಲಿ, ಒಬ್ರಾದ್ರೂ ಬಾವಿ ಏನಾದ್ರು ಚೆನ್ನಾಗಿದ್ರೆ ಹೇಳಿ.